ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಡೈಲಿ 50 ಕ್ವಶನ್ಗಳನ್ನು ಚರ್ಚೆ ಮಾಡ್ತಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ನಾಲ್ಕನೇ ಕ್ಲಾಸ್ ಆಗಿರ್ತದೆ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಾಪ್ 50 ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋ ಕಂಟಿನ್ಯೂಸ್ ಆಗಿ ಹೀಗೆ ಮುಂದುವರಿಬೇಕಪ್ಪ ಅಂದ್ರೆ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ತಪ್ಪುಗಳಾಗಿದ್ರೆ ಅಥವಾ ಕ್ಲಾಸ್ ಸ್ಪೀಡ್ ಆಗ್ತಿರ್ತೋ, ಸ್ಲೋ ಆಗ್ತಿರಂತ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗ 151ನೇ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಜರ್ಮನ್ ಬೆಳ್ಳಿಯನ್ನು ಉತ್ಪಾದಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಅಗತ್ಯವಿಲ್ಲ? ಅಗತ್ಯವಿಲ್ಲ ಅಂತ ಹೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಬೆಳ್ಳಿ ಆಗಿರ್ತದೆ. ಬೋಲೋಮೀಟರನ್ನು ಈ ಕೆಳಗಿನ ಯಾವುದನ್ನು ಅಳೆಯಲು ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆವರ್ತನವನ್ನು ಅಳೆಯಲು ಉಪಯೋಗಿಸ್ತಾರೆ. ಇನ್ನು
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. 154ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಯಾವುದೇ ಮಾಲಿನ್ಯವನ್ನು ಉಂಟು ಮಾಡುವುದಿಲ್ಲ? ಸ್ನೇಹಿತರಲ್ಲಿ ಎರಡು ಆಪ್ಷನ್ ಕೊಟ್ಟರೆ ಇವೆರಡು ಕೂಡ ತಪ್ಪಾಗಿರ್ತವೆ. ಇನ್ನು ಎರಡು ಆಪ್ಷನ್ ಇಲ್ಲಿ ಈ ಕಡೆ ಇದಾವೆ. ಸ್ನೇಹಿತರೆ, ಇದಕ್ಕೆ 154ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತ ಎಲ್ಲರೂ ಕೂಡ ಯಾರು ವಿಡಿಯೋನ ಎಲ್ಲ ನೋಡಕತ್ತಿರಲ್ಲ, ಕಮೆಂಟ್ ಮೂಲಕ ತಿಳಿಸಿ. 154ನೇ ಪ್ರಶ್ನೆ. ನೆಕ್ಸ್ಟ್ 155ನೇ ಪ್ರಶ್ನೆ ನೋಡಿದರೆ, ಹೆಚ್ಚು ಮಾಲಿನ್ಯಕಾರಕ ಕೈಗಾರಿಕೆಗಳು ಈ ವರ್ಗದ ಅಡಿಯಲ್ಲಿ ಬರುತ್ತವೆ ಅಂತ ಕೇಳಿದರೆ, ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕೆಂಪು ಬಣ್ಣದ ಅಡಿಯಲ್ಲಿ, ಅಂದರೆ ಡೇಂಜರ್ ಝೋನಲ್ಲಿ ಇರ್ತವೆ. ನೆಕ್ಸ್ಟ್ 156ನೇ ಪ್ರಶ್ನೆ, ಲೋಹದ ಅಲ್ಟ್ರಾ ಶುದ್ಧೀಕರಣವನ್ನು ಇದರಿಂದ ಮಾಡಲಾಗುತ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ಸಿ ಆಗಿರುತ್ತೆ, ವಲಯ ಕರಗುವಿಕೆ. ಸ್ನೇಹಿತರೆ, ನಿಮಗೇನಾದರೂ ಇಲ್ಲೇನು RRB group ಡಿಗೆ ಸಂಬಂಧಿಸಿದಂತೆ PDF notes ಬೇಕಾದರೆ ಆಲ್ರೆಡಿ ನಾವು ನಂಬರನ್ನು ಕೂಡ ಕಟ್ಟಿದ್ವಿ, ಅದಕ್ಕೆ ಸಂಬಂಧಿಸಿದ ಅದ್ರ ಜೊತೆಗೆ ಈ ನೋಟ್ಸನ್ನು ಕೂಡ ಕೊಡಲಾಗ್ತದೆ. ಸ್ನೇಹಿತರೆ, ಇವರು ಆಲ್ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದ ಮೆಂಟಲ್ ಎಬಿಲಿಟಿ ಅಂದರೆ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ. ಅದೇ ರೀತಿ ಇದೊಂದು ಇಂಪಾರ್ಟೆಂಟ್ ಟಾಪಿಕ್ ಆದ ಕರೆಂಟ್ ಅಫೇರ್ಸನ್ನು ಕೂಡ ಮಂತ್ಲಿ ಮಂತ್ಲಿ ಕೂಡ ನಿಮಗೆ ಕಳಿಸಿಕೊಡಲಾಗ್ತದೆ. ಕೇವಲ ನೀವು 200 ರೂಪಾಯಿನ ತೆಗೆದುಕೊಂಡು ನೀವು ಏನಾದರೂ ನೋಟ್ಸನ್ನು ತೆಗೆದುಕೊಂಡದೇ ಆಗಲಿ, ನಿಮ್ಮದು ಪ್ರತಿ ತಿಂಗಳು ಕರೆಂಟ್ ಅಫೇರ್ಸನ್ನು ಕೂಡ ನಿಮಗೆ ಕೊಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಎಲ್ಲರೂ ಕೂಡ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ಯಾರೂ ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾವು ಕೆಲವೊಂದು ಸಮಯದಲ್ಲಿ ಬ್ಯುಸಿ ಇರ್ತೀವಿ. ಬ್ಯುಸಿ ಇದ್ದ ಕಾರಣಕ್ಕೆ ನೀವೇನಾದರೂ ಕಾಲ್ ಮಾಡಿದ್ರೆ ನಾವು ಪಿಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ಫ್ರೀ ಇದ್ದಾಗ ನಿಮಗೆ ಸರಿಯಾಗಿ ಮೆಸೇಜ್ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಮೆಸೇಜ್ ಮಾಡಿ ಒಂದು 5ರಿಂದ 10 ನಿಮಿಷದೊಳಗೆ ಪ್ರತಿಯೊಬ್ಬರಿಗೂ ಕೂಡ ಮೆಸೇಜನ್ನು ಮಾಡ್ತೀವಿ ವಾಪಸ್. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟನ್ನು ಮಾಡಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ 157ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಟ್ರಾನ್ಸ್ಲೇಟರ್ಗಳಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರ ಬಂದು ಎ ಆಗಿರ್ತದೆ, ಜಿ. ಇನ್ನು 158ನೇ ಪ್ರಶ್ನೆ, ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಮೂರು ಕೋಣೆಗಳ ಹೃದಯವನ್ನು ಹೊಂದಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಿ ಹಲ್ಲಿ ಆಗಿರ್ತದೆ. ಇನ್ನು 159ನೇ ಪ್ರಶ್ನೆ, 73% ಕಬ್ಬಿಣ, 18% ಕ್ರೋಮಿಯಂ, 8% ನಿಕ್ಕಲ್ ಮತ್ತು 1% ಕಾರ್ಬನ್ ರೂಪಗಳ ಮಿಶ್ರಣ ಏನಾಗಿರ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಸ್ಟೀನ್ಲೆಸ್ ಸ್ಟೀಲ್. ನೆಕ್ಸ್ಟ್ ಪ್ರಶ್ನೆ 160ನೇ ಪ್ರಶ್ನೆ, ಕೆಳಗಿನ ರಂಜಕಗಳಲ್ಲಿ ಯಾವುದು ಹೆಚ್ಚು ಪ್ರತಿಕ್ರಿಯಾತ್ಮಕವಾಗಿದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿಳಿ ರಂಜಕ. ಇನ್ನು 161ನೇ ಪ್ರಶ್ನೆ, ವಯಸ್ಕ ಬೆಕ್ಕಿನಲ್ಲಿರುವ ಒಟ್ಟು ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 30. ಅದೇ ರೀತಿ ಮಾನವನ ಹಲ್ಲುಗಳು ಎಷ್ಟಂತ ಕಮೆಂಟ್ ಮೂಲಕ ತಿಳಿಸಿ. ಡೌಟ್ ಇದ್ದರೆ ಎಷ್ಟದ ಅಂತ ಒಮ್ಮೆ ಕಮೆಂಟ್ ಮಾಡೋಕ್ಕಿಂತ ಮೊದಲ ನಿಮ್ಮ ಹಲ್ಲು ಎಷ್ಟದ ಅಂತ ಲೆಕ್ಕ ಹಾಕ್ಕೊಂಡು ಇದು ಎಷ್ಟನೇ ಪ್ರಶ್ನೆ ಮಾನವನ ಹಲ್ಲು ಅಂಥೇಳಿ ಮೆಸೇಜ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ 162ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಟಮಿನ್ ಎನ ದೊಡ್ಡ ಪೂರೈಕೆಯನ್ನು ನೀಡುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಿಟ್ರಸ್ ಹಣ್ಣು. ಒಂದಿಷ್ಟು ಅಭ್ಯರ್ಥಿಗಳು ಏನಂತ ಮೆಸೇಜ್ ಮಾಡಕತ್ತಾರಂದ್ರೆ, ನಾವು ಯಾವ ಟಾಪಿಕನ್ನು ಮೊದಲು ಓದಬೇಕು, ಯಾವುದನ್ನು ನೆಕ್ಸ್ಟ್ ಓದಬೇಕು, ಯಾವ ರೀತಿ ಓದ್ಬೇಕಂತ ಕೇಳಕತ್ತೀರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಸ್ನೇಹಿತರಲ್ಲಿ ಯಾವುದೇ ರೀತಿ ನೀವು ಇಲ್ಲಿ RRB group ಡಿಗೆ ಸಂಬಂಧಿಸಿದಂತೆ ಏನಾದರೂ ಅಪ್ಲಿಕೇಶನ್ನ ಹಾಕಿದ್ರಂದ್ರೆ ಟಾಪಿಕ್ ಏನೇನದಪ್ಪ ಅಂದ್ರೆ GK ಅದಾವಲ್ಲ, ಎಲ್ಲ ಕಂಪ್ಲೀಟಾಗಿ ಓದಲೇಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಂದು ಕ್ವಶನ್ ಕೂಡ ಎಲ್ಲಿಂದ ತೆಗಿತಾರೆ ಅಂತ ಯಾರಿಗೂ ಕೂಡ ಗೊತ್ತಾಗಿರಲ್ಲ. ಯಾಕಂದ್ರೆ ನಿನಗೆ ಬಂದ ಕ್ವಶನಿಗೆ ಒಬ್ಬ ಅಭ್ಯರ್ಥಿಗೆ ಈಸಿ ಕ್ವಶನ್ ಬರ್ಬೋದು, ಇನ್ನೊಬ್ಬರಿಗೆ ಟಫ್ ಕ್ವಶನ್ ಬರ್ಬೋದು. ಅದಕ್ಕಾಗಿ ಇಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ಕಂಪ್ಲೀಟಾಗಿ ಟಾಪಿಕನ್ನು ಕವರ್ ಮಾಡ್ಕೋಬೇಕಾಗ್ತದೆ. GKನೇ ಇರಲಿ, ಸೈನ್ಸೇ ಇರಲಿ, ಸೈನ್ಸಲ್ಲಿ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರ ಇವನ್ನ ಸಂಪೂರ್ಣವಾಗಿ ಡೀಟೇಲಾಗಿ ಓದ್ಕೋಬೇಕು. ಅದೇ ರೀತಿ ಇಲ್ಲಿ ರೀಸನಿಂಗ್ಗೆ ಸಂಬಂಧಿಸಿದಂತೆ ಡೀಟೇಲಾಗಿ ಓದ್ಕೋಬೇಕು. ಅದೇ ರೀತಿ ಪ್ರಾಕ್ಟೀಸನ್ನು ಕೂಡ ಮಾಡಬೇಕು. ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಇವೆರಡು ಪ್ರಾಕ್ಟೀಸನ್ನು ಮಾಡಬೇಕು. ಅದೇ ರೀತಿ ಕರೆಂಟ್ ಅಫೇರ್ಸನ್ನು ಓದಬೇಕು. ಸ್ನೇಹಿತರು, ಯಾರಾದರೂ ಟೈಮ್ ಇತ್ತಂದ್ರೆ ಈಗಷ್ಟೇ ಕರೆಂಟ್ ಅಫೇರ್ಸ್, ಟೈಮ್ ಇಲ್ಲಪ್ಪ ಅಂದ್ರೆ ಈ ಮೊದಲಿಗೆ ಏನು ಸಿಲೆಬಸ್ಸಲ್ಲಿದ್ದಾರೆ GK ಆಗಿರ್ಬೋದು, ಅದೇ ರೀತಿ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ ಏನದಲ್ಲ, ಆದಷ್ಟು ಇವನನ್ನು ಪ್ರಾಕ್ಟೀಸನ್ನು ಮಾಡಿರಿ. ಲಾಸ್ಟ್ ಮೂಮೆಂಟಲ್ಲಿ ಅದರಲ್ಲಿ ಎಕ್ಸಾಮ್ ಡೇಟ್ ಫಿಕ್ಸ್ ಆಗ್ತಲ್ಲ, ಎಕ್ಸಾಮ್ ಡೇಟ್ ಫಿಕ್ಸ್ ಆದಮೇಲೆ ಒಂದು ಮಂತದ ಹಿಂದೆ ಏನಿರ್ತದಲ್ಲ ಆಗ ಆದಷ್ಟು ಕರೆಂಟ್ ಅಫೇರ್ಸನ್ನು ಓದ್ಕೊಳ್ಳಿ. ಯಾಕಪ್ಪ ಅಂದರೆ ಈ ರೀತಿ ಹೇಳಿದ್ರೆ ಕರೆಂಟ್ ಅಫೇರ್ಸ್ ನಿಮ್ದು 6ರಿಂದ 8 ತಿಂಗಳು ಬ್ಯಾಕ್ ಕೇಳ್ತಾರೆ, ಕೆಲವೊಂದು ಸಾರಿ 10-12 ತಿಂಗಳವರೆಗೂ ಕೇಳ್ತಾರೆ. ಆದರೆ ನೀವು ಇಲ್ಲಿ ಇದಕ್ಕೆ ಹೆಚ್ಚಿನ ಸಮಯ ನೀವೇನಾದರೂ ಇಲ್ಲಿ ಕೊಟ್ಟಿರಪ್ಪ ಅಂದ್ರೆ ಕರೆಂಟ್ ಅಫೇರ್ಸ್ಗೆ ಡೈಲಿ 1-2 ತಾಸು ಬರೀ ಪೇಪರ್ನ ಹಿಡ್ಕೊಂಡು ಕುಂದ್ರೋದು, ಅಥವಾ ಎಲ್ಲೆಲ್ಲಿ ಇದು ಬಂದ ಪ್ರಜಾವಾಣಿ ಒಮ್ಮೆ ನೋಡೋದು, ಸಂಯುಕ್ತ ಕರ್ನಾಟಕ ಒಮ್ಮೆ, ಅದೇ ರೀತಿ ಮತ್ತು ದ ಹಿಂದೂ ಒಮ್ಮೆ ನೋಡೋದು, ಈ ರೀತಿ ಮಾಡಕತ್ತಂದ್ರೆ ಅಲ್ಲೇ ಟೈಮ್ ಕೂಡ ವೇಸ್ಟ್ ಆಗ್ತದೆ. ಲಾಸ್ಟ್ ಮೂಮೆಂಟಲ್ಲಿ ಅಂದರೆ ಎಕ್ಸಾಮ್ ಏನು ಫಿಕ್ಸ್ ಹಾಕಲ್ಲ, ಫಿಕ್ಸ್ ಆಗಿಂದ ನಿಮ್ಗಿನ್ನ ಟೈಮನ್ನು ಸಾಕಷ್ಟು ಕೊಟ್ಟಿರ್ತಾರೆ. ಎಕ್ಸಾಮ್ ಡೇಟ್ ಒಂದು 2 ಮಂತ್ ಬಿಫೋರ್ ನಿಮ್ಗೆ ತಿಳಿಸ್ತಾರೆ, ಎಕ್ಸಾಮ್ ಮುಂದೆ ಹಾಕಿಲ್ಲ. ಅದಕ್ಕಾಗಿ ನೀವು ಅವಾಗ ಏನಾದರೂ ತಿಳಿಸಿದ ಮೇಲೆ ನಂತರ ನಿಮ್ದು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಗಿರ್ಬೋದು, ಅದೇ ರೀತಿ ನಮ್ಮ ನೋಟ್ಸನ್ನು ಏನಾದರೂ ತೆಗೆದುಕೊಂಡ್ರೆ 200 ರೂಪಾಯಿ ಕೊಟ್ಟು ಏನು ಹೇಳಿದೆ ಈಗ ಆಲ್ರೆಡಿ ಸಿಲೆಬಸ್ಸಲ್ಲಿರೋ ಆಲ್ಮೋಸ್ಟ್ ಎಲ್ಲ ನೋಟ್ಸನ್ನು ಕೂಡ ಕಳಿಸ್ತದೆ. GKದ್ದು, ಸೈನ್ಸ್ದು, ಅದೇ ರೀತಿ ಮ್ಯಾಥಮೆಟಿಕ್ಸು ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ 90% ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಇರ್ತಾವೆ. ಯಾರಾದರೂ ಆ ನೋಟ್ಸನ್ನು ತೆಗೆದುಕೊಂಡ್ರೆ ನಿಮಗೆ ಎಕ್ಸಾಮ್ ಏನು ಫಿಕ್ಸ್ ಹಾಕಲ್ಲ, ಎಕ್ಸಾಮ್ ಫಿಕ್ಸ್ ಆದ ನಂತರ ಅಲ್ಲಿ ಲಾಸ್ಟ್ 1 ಮಂತ್ ಅಥವಾ 2 ಮಂತ್ ಇರುತ್ತಲ್ಲ, ಆಗ ಪ್ರತಿ ತಿಂಗಳದು ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ಕೊಡ್ತೀವಿ. ನಿಮಗೆ ಅದಕ್ಕೆ ಸಂಬಂಧಿಸಿದಂತೆ ನಾವು ಒಂದು ಗ್ರೂಪನ್ನು ಮಾಡಿರ್ತೀವಿ, ಆ ಗ್ರೂಪಲ್ಲಿ ನಿಮ್ಮನ್ನು ಕೂಡ ಸೇರಿಸ್ತೀವಿ. ಯಾರ್ಯಾರೆಲ್ಲ ನೋಟ್ಸ್ ತೊಗೋತಾರೆ ನೋಡ್ರಿ, ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಈ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಲಾಸ್ಟ್ PDF ಅನ್ನು ಕೂಡ ಕಳಿಸಲಾಗ್ತದೆ. ಅದಕ್ಕಾಗಿ ಆದಷ್ಟು ನೀವು ನಮ್ಮ ಕಡೆ ನೋಟ್ಸ್ ತೆಗೆದುಕೊಳ್ಳಿಕ್ಕೂ ಪರವಾಗಿಲ್ಲ, ಆದರೆ ನೀವೇನು ಮಾಡ್ತಿಲ್ಲ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಟೈಮ್ ಇತ್ತಂದ್ರೆ ಓದ್ರಿ ಪರವಾಗಿಲ್ಲ, ಅಥವಾ ಆದಷ್ಟು ಯೂಟ್ಯೂಬ್ ಚಾನಲಲ್ಲಿರೋ ವಿಡಿಯೋನ ನೋಡಿರಿ. ಯಾಕಂದ್ರೆ ಅವರು ಎಲ್ಲ ಕಡೆ ಒಂದು ಕಡೆ ಕ್ರೋಢೀಕರಿಸಿ ಒಂದು ವಾರದ ಒಮ್ಮೆ ಹೇಳ್ತಿರ್ತಾರೆ, ಅಥವಾ 15 ದಿವಸದ ಹೇಳ್ತಿರ್ತಾರೆ, ಅಥವಾ ಒಂದು ಮಂತ್ಲಿ ಒಮ್ಮೆ ಹೇಳ್ತಿರ್ತಲ್ಲ, ಅಂಥ ವಿಡಿಯೋನ ನೋಡಿರಿ. ಪ್ರತಿನಿತ್ಯ ಇದಕ್ಕೆ ಅಂತೇಳಿ 2ರಿಂದ 3 ತಾಸು ಟೈಮನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಾ ಆಲ್ರೆಡಿ ಹೇಳಿದೆ, ಸಂಯುಕ್ತ ಕರ್ನಾಟಕ ಒಮ್ಮೆ, ಪ್ರಜಾವಾಣಿ ಒಮ್ಮೆ, ವಿಜಯ ಕರ್ನಾಟಕ ಒಮ್ಮೆ, ಅದೇ ರೀತಿ ದ ಹಿಂದೂ ಒಮ್ಮೆ ಓದುತ್ತಾ ಹೋದಿರಂದ್ರೆ ಅಲ್ಲೇ 2ರಿಂದ 3 ತಾಸು ವೇಸ್ಟ್ ಆಗ್ತೈತಿ. ನೀವು ಓದೋದ ಒಂದು 3ರಿಂದ 4 ತಾಸು ಓದ್ತಿರ್ತೀರಿ, ಅದಕ್ಕೆ 2 ತಾಸನ್ನು ಮೀಸಲಿಟ್ರೆ ಇನ್ನು ಉಳಿದ ಸಬ್ಜೆಕ್ಟಿಗೆ ಯಾವಾಗ ಓದ್ತೀರಿ? ಅದಕ್ಕಾಗಿ ಆದಷ್ಟು ಕರೆಂಟ್ ಅಫೇರ್ಸನ್ನ ಲಾಸ್ಟ್ ಮೂಮೆಂಟಲ್ಲಿ ಓದೋದು. ಆದರೆ ನಿಮಗೆ ನ್ಯೂಸ್ ಪೇಪರನ್ನು ಡೈಲಿ ಓದೋ ಮನಸ್ಸಿತ್ತಪ್ಪ ಅಂದ್ರೆ ಒಂದು 10ರಿಂದ 20 ನಿಮಿಷ ಅಥವಾ 30 ನಿಮಿಷ ಓದೋದು ಉತ್ತಮ ಆಗಿರ್ತದೆ. ಇನ್ನು ನೆಕ್ಸ್ಟ್ 163ನೇ ಪ್ರಶ್ನೆ, ವಿಟಮಿನ್ ಕೆಯ ಪ್ರಾಥಮಿಕ ಕಾರ್ಯ ಏನಂತ ಕೇಳಿದರೆ ಸ್ನೇಹಿತರೆ ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ರಕ್ತ ಹೆಪ್ಪುಗಟ್ಟುವಿಕೆ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ ಹಾಲಿಟೋನಿಸಿಸ್ ಅನ್ನು ಸಾಮಾನ್ಯವಾಗಿ ಏನೆಂದು ಕರೆಯಲಾಗ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ದುರ್ವಾಸನೆ ಅಂತ ಕರೀತಾರೆ. ಇದಕ್ಕೆ ಒಂದು ದುರ್ವಾಸನೆ. ನೆಕ್ಸ್ಟ್ 165ನೇ ಪ್ರಶ್ನೆ, ಸಿಯೋಕೋಸಿಸ್ ಇದಕ್ಕೆ ಸಂಬಂಧಿಸಿದ ರೋಗವಾಗಿದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಶ್ವಾಸಕೋಶಕ್ಕೆ ಸಂಬಂಧಿಸಿದ ರೋಗವಾಗಿದೆ. ಇನ್ನು ಹೋಮಿಯೋಪತಿಯ ಸ್ಥಾಪಕ ಯಾರಂತ ಕೇಳಿದ್ರೆ ಇದು ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸ್ಯಾಮುಯಲ್ ಹ್ಯಾನೆಮನ್ ಅಂತವರು ಇದನ್ನು ಹೋಮಿಯೋಪತಿಯನ್ನು ಪ್ರಾರಂಭಿಸಿರ್ತಾರೆ. ಇನ್ನು 167ನೇ ಪ್ರಶ್ನೆ, ಹೊಟ್ಟೆಯಲ್ಲಿ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಾಗಿ ಅಗತ್ಯವಿದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೀರು. ಸ್ನೇಹಿತರೆ, ದಿನನಿತ್ಯ ಏನಿಲ್ಲ ಅಂದ್ರೆ ನೀವು 4ರಿಂದ 5 ಲೀಟರ್ ನೀರನ್ನು ಕುಡಿಲೇಬೇಕು. ನೀವು ಹೆಚ್ಚು ಚೇತರಿಕೆಯಿಂದ ಇರ್ತೀರ ಅಥವಾ ನೀವು ಹೆಚ್ಚು ಆ್ಯಕ್ಟಿವ್ ಆಗಿರ್ಬೇಕಪ್ಪ ಅಂದ್ರೆ 4ರಿಂದ ಇದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ 3ರಿಂದ 4 ಇಷ್ಟಂದ್ರೂ ಕುಡಿಲೇಬೇಕಂತ ಹೇಳ್ತಾರೆ. ಒಬ್ಬ ಆರೋಗ್ಯವಾಗಿರ್ಬೇಕಂದ್ರೆ 3ರಿಂದ 4 ಕೂಡ ಇಂಪಾರ್ಟೆಂಟಾಗಿ ನೀವು ನೀರನ್ನ ಕುಡಿಯಬೇಕಾಗಿರ್ತದೆ. ಸ್ನೇಹಿತರೆ, ನೀವು ಏನಾದರೂ ಧಾರವಾಡದಲ್ಲಿ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಅಥವಾ ನೀವು ಕೋಚಿಂಗ್ ಹೋಗ್ಬೇಕನ್ನೋರಿದ್ದನ್ನ ಆದಷ್ಟು ಈಗ ಹೋಗಿ ಕೋಚಿಂಗ್ ಹೋಗಿ ಕೂಡ ಸ್ಟಡಿನ ಮಾಡಬೇಕು. ಆದರೆ ನೀವು ಅಲ್ಲಿ ಕೋಚಿಂಗಲ್ಲಿ ಹೋದಾಗ ಈಗ ಧಾರವಾಡಕ್ಕೆ ಹೋದ್ರಂದ್ರೆ ಅಲ್ಲಿ ನೀವು ಯಾವುದೇ ರೀತಿಯ ಮೆಸ್ ಮಾಡಿರಿ, ಅದೇ ರೀತಿ ರೂಮ್ ಮಾಡಿ ಮೆಸ್ ಮಾಡ್ತಿರಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ಆಹಾರವನ್ನು ಕೊಡೋದಿಲ್ಲ. ಏನಿದು ಸೋಡಾ ಹಾಕಿದ ನಿಮ್ಗೆ ಅನ್ನ ಐತಿ, ಅನ್ನ ಸಾರು ಐತಿ ಕೊಡ್ತಿರ್ತಾರೆ. ಆದಷ್ಟು ಅಲ್ಲಿ ಏನು ಮಾಡ್ತೀರಪ್ಪ ಅಂದ್ರೆ ನೀವೇ ಸ್ವಂತ ಅಡುಗೆ ಮಾಡ್ಕೊಂಡು ತಿನ್ನೋದು ಉತ್ತಮ ಆಗಿರ್ತದೆ. ಯಾವ ರೀತಿಯಪ್ಪ ಅಂದ್ರೆ ನಿಮ್ಮ ಊರಾಗಿತ್ರ ಹೋಗೋದಂತ್ರ ಈ ಸೈಡ್ ನಮ್ಮ ಉತ್ತರ ಕರ್ನಾಟಕದವ್ರಿಂದ ಹೋಗುವಾಗ ರೊಟ್ಟಿಯನ್ನು ತೆಗೆದುಕೊಂಡು ಹೋಗ್ರಿ. ಅಲ್ಲೇ ನೀವು ಏನು ಕ್ಲಾಸಿಗೆ ಹೋಗಿರಲ್ಲ, ಕ್ಲಾಸಿಗೆ ಹೋಗೋಕ್ಕಿಂತ ಬಿಫೋರ್ ಕ್ಲಾಸಿಗೆ ಏನಿಲ್ಲ ಅಂದರೂ ಈಗ ಯಾವುದೇ ಒಂದು ಅಕಾಡೆಮಿಗೆ ಹಚ್ಚಿದ್ರು ಕೂಡ ನೀವು ಎಲ್ಲ ಅಂದ್ರೆ 7 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಕ್ಕವು. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ನೈಟ್ 7ರಿಂದ ಹೊಳ್ಳೆ ರಾತ್ರಿ 8ರ ಮಟ್ಟ ಇರ್ತಾವೆ ನಿಮ್ಮ ಕ್ಲಾಸ. ಒಂದಿಷ್ಟು ಅಭ್ಯರ್ಥಿಗಳು ಏನಂತಾರೆ, ನಮ್ಗೆ ಕ್ಲಾಸಿಗೆ ಹೋಗಿ ಬಂದು ಬೇಸರ ಆಗಿರ್ತೈತಿ, ಮಾಡ್ಕೊಳಕ್ಕಾಗಲ್ಲ ಅಂತ್ರಿ. ಆದರೆ ನಿಮ್ಮದಲ್ಲಿ ಆರೋಗ್ಯ ಸರಿಯಾಗಿರ್ಬೇಕಪ್ಪ ಅಂದ್ರೆ ನೀವು ಅಲ್ಲಿ ನೀವೇ ಅಡುಗೆ ಮಾಡ್ಕೊಂಡು ತಿನ್ನೋದು ಭಾಳ ಉತ್ತಮ ಆಗಿರ್ತದೆ. 8ಕ್ಕೆ ಬಂದ್ರು ಅಥವಾ 8:30 8:30ಕ್ಕೆ ಬಂದರೂ ಕೂಡ ನೀವು ಅಲ್ಲಿ ಕೇವಲ ಸಾರನ್ನ ಅಷ್ಟ ಮಾಡ್ಕೊಳ್ಳಿ, ಅನ್ನ ಸಾರು ಅಷ್ಟು ಮಾಡ್ಕೊಂಡ್ರೆ ರೊಟ್ಟಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗಿ. ಅಥವಾ ನೀವೇನಾದರೂ ಬೇಡಪ್ಪ ನಾವು ಬೇರೆ ಆ ಕಡೆ ಬೆಂಗಳೂರು, ಮೈಸೂರು ಆ ಸೈಡ್ ಅಭ್ಯರ್ಥಿಗಳು ಏನಿದ್ರೆ ನೀವು ಅಲ್ಲೇ ಹೋಟೆಲ್ನಲ್ಲಿ ಎಲ್ಲೇ ಆದರೂ 10 ರೂಪಾಯಿ ಕೊಟ್ಟರೆ ಒಂದು ಚಪಾತಿ ಕೊಡ್ತಾರೆ. ಅವನು ತೆಗೆದುಕೊಂಡು ನೀವು ಅನ್ನ ಸಾರು ಮನೆಯಲ್ಲಿ ಅಥವಾ ರೂಮ್ನಲ್ಲಿ ಮಾಡ್ಕೊಂಡು ತಿಂದ್ರಂದ್ರೆ ನಿಮ್ಮದಲ್ಲಿ ಖರ್ಚು ಕೂಡ ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ನಿಮ್ಮದು ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಸೋಡಾ ಹಾಕಿಕೊಂಡು ನೀವೇನಾದರೂ ಅಡುಗೆ ತಿಂದ್ರಂದ್ರೆ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಇಲ್ಲಿ ನೀವು ಇಲ್ಲಿ ಆರೋಗ್ಯ ತಪ್ತದೆ. ಅದಕ್ಕಾಗಿ ಆದಷ್ಟು ನೀವೇ ಅಡುಗೆಯನ್ನು ಮಾಡಿಕೊಳ್ಳೋದು ಉತ್ತಮ. ಕೆಲವೊಬ್ಬರಿಗೆ ಈ ರೀತಿ ಆಗ್ತದೆ, ಕೆಲವೊಬ್ಬರಿಗೆ ಏನಾಗಲ್ಲ ಪ್ರಾಬ್ಲಮ್. ಆದರೆ ನಾನು ಅದಕ್ಕೆ ಹೇಳಿದ್ದೆ, ಬೆಟರ್ ಅಂದ್ರೆ ನೀವು ಅಡುಗೆ ಮಾಡ್ಕೊಂಡು ತಿನ್ನೋದು ಉತ್ತಮ. ನೆಕ್ಸ್ಟ್ 168ನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಮತ್ತು ಮಯೋಗ್ಲೋಬಿನ್ ಎರಡು ರಚನೆಗೆ ಡ್ಯಾಶ್ ಅಗತ್ಯವಿದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ ಅಗತ್ಯವಿರುತ್ತದೆ. ಬಿ ಉತ್ತರ ಸರಿಯಾಗಿದೆ.
ನೆಕ್ಸ್ಟ್ ಪ್ರಶ್ನೆ, 169ನೇ ಪ್ರಶ್ನೆ, ಮೋಲ್ ಇದರ ಋಣ ಘಟಕವಾಗಿದೆ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡೋರು ಆದಷ್ಟು ವಿಡಿಯೋ ಸ್ಪೀಡ್ ನಾರ್ಮಲ್ ಸ್ಪೀಡ್ ಏನೈತಿ ಅದನ್ನು ಇಟ್ಕೊಳ್ಳಿ. ಯಾಕಂದ್ರೆ ನೀವೇನಾದರೂ 1.25 ಇಟ್ಕೊಂಡ್ರೆ ಅಥವಾ 1.50 ಇಟ್ಕೊಂಡ್ರೆ ನಾವು ಆಲ್ರೆಡಿ ಹೇಳೋದ ಕ್ಲಾಸನ್ನು ಸ್ಪೀಡಾಗಿ ಹೇಳ್ತೀವಿ, ಮತ್ತು ಅದಷ್ಟು ಸ್ಪೀಡ್ ಅಂದ್ರೆ ನಿಮಗೆ ಸರಿಯಾಗಿ ಅರ್ಥ ಆಗಲ್ಲ. ಅದಕ್ಕಾಗಿ ಆದಷ್ಟು ಇವು ಏನಾದರೂ ನಿಮ್ಗೆ ನೋಟ್ಸನ್ನು ತೆಗೆದುಕೊಳ್ಳೋದಾದ್ರೆ ಆದಷ್ಟು ಇವೇನು ಕ್ವಶನ್ ಇರ್ತಾವಲ್ಲ, ಇಂಪಾರ್ಟೆಂಟ್ ಕ್ವಶನ್ನ ಪ್ರತಿಯೊಂದು ಕ್ಲಾಸಲ್ಲಿ 50 ಹೇಳ್ತೀವಿ. ಒಟ್ಟು ಒಂದು 500ರಿಂದ 1000 ಕ್ವಶನ್ಗಳನ್ನು ನಾವು ಚರ್ಚೆ ಮಾಡೋಣ. ಅದಕ್ಕಾಗಿ ಒಂದು ಕಡೆ ಎಲ್ಲಿಯಾದರೂ ಬರೆದು ಇಟ್ಕೊಂಡ್ರಂದ್ರೆ ಡೈರೆಕ್ಟ್ ಬರೀ ಕ್ವಶನ್ ಡೈರೆಕ್ಟ್ ಆನ್ಸರ್ ಈ ರೀತಿ ನೀವೇನಾದ್ರು ಬರೆದು ಇಟ್ಕೊಂಡ್ರೆ ನಿಮಗೂ ಕೂಡ ಎಕ್ಸಾಮ್ಗೆ ಯೂಸ್ ಆಕಾವು. ಇವು RRB ಗ್ರೂಪಿಗೆ ಅಷ್ಟೇ ಅಲ್ಲ, RRB group D ಗ್ರೂಪಿಗೆ, SSC GDಗೆ ಆಗಿರ್ಬೋದು, ಅದೇ ರೀತಿ ನಮ್ಮ ಏನು NTPC ಆಗಿರ್ಬೋದು, ಸೈನ್ಸ್ ವಿಭಾಗಕ್ಕೆ ಎಲ್ಲೆಲ್ಲಿ ಏನಿದು ಇರುತ್ತಲ್ಲ ನಿಮ್ಮದು ಟಾಪಿಕ್ಕು ಎಲ್ಲದಕ್ಕೂ ಕೂಡ ಯೂಸ್ ಆಕಾವು. ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ PC PS ಆಗಿ ಕೂಡ ಯೂಸ್ ಆಗ್ತಾವೆ ಇವು. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಸೈನ್ಸನ್ನು ಕೇಳೇ ಕೇಳ್ತಿರ್ತಾರೆ. ಅದಕ್ಕಾಗಿ ಈಗ SSC GDಗೆ ಏನು ಸೈನ್ಸ್ ಇಲ್ಲ, ಮತ್ತು SSC GD ಅವ್ರು ಬರ್ಕೊಂಡು ಕೂತ್ರಿ. ಆದರೆ ಇಲ್ಲಿ ಉಳ್ದ ಒಂದು GDಗೆ ಆನ್ಸರ್ ಇದು ಇಲ್ಲಪ್ಪ, ಸೈನ್ಸ್ ಇಲ್ಲ ಅಂದರೂ ಕೂಡ ಒಂದೆರಡು ಕ್ವಶನ್ಗಳು ಕೂಡ ಬಂದೇ ಇರ್ತಾವೆ. ಅವು ನಾರ್ಮಲಾಗಿ ಈಸಿಯಾಗಿ ಕೂಡ ಇರ್ತಾವೆ. ಅದಕ್ಕಾಗಿ ಇವೆಲ್ಲ ಕ್ವಶನ್ ಬರೆದಿಟ್ಕೊಂಡ್ರೆ ನಿಮ್ಮ ಲೈಫ್ ಟೈಮ್ ಕೂಡ ಯೂಸ್ ಆಕ್ಕವು. ಇದಕ್ಕೆ ಸರಿಯಾದ ಉತ್ತರ ವಸ್ತುವಿನ ಪ್ರಮಾಣ. ನೆಕ್ಸ್ಟ್ ಪ್ರಶ್ನೆ, ಕಪ್ಪೆಗಳು ಶೀತ ರಕ್ತದ ಪ್ರಾಣಿಗಳು. ಇದಕ್ಕೆ ಸರಿ ಇದೆ ಇಲ್ಲ ಅಂತ ನೀವು ಹೇಳಬೇಕು ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ನಿಜ. ಇನ್ನು ನೆಕ್ಸ್ಟ್ ಪ್ರಶ್ನೆ, 171ನೇ ಪ್ರಶ್ನೆ, ಟೆಸ್ಲಾ ಇದರ ಪ್ರಮಾಣಿತ ಘಟಕವಾಗಿದೆ ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಮ್ಯಾಗ್ನೆಟೈಟ್ ಮತ್ತು ಫ್ಲಕ್ಸ್ ಸಾಂದ್ರತೆ. ಈ ಕೆಳಗಿನವುಗಳಲ್ಲಿ ಯಾವುದು ರಕ್ತದ ಒತ್ತಡವನ್ನು ನಿಯಂತ್ರಿಸ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೂತ್ರಜನಕಾಂಗ. ಇನ್ನು ನೆಕ್ಸ್ಟ್ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಆಮ್ಲಜನಕ ಇದರಿಂದ ಬಿಡುಗಡೆಯಾಗುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ H2O ಅಂತ ಬಿಡುಗಡೆ ಆಗ್ತದೆ. ಸಸ್ಯಗಳು ತಮ್ಮ ಆಹಾರನ ತಾವೇ ತಯಾರಿಸುವುದಕ್ಕೆ ಇದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಾರೆ. ಇದು ಬಂದು ನಿಮ್ಮದು ಎಲೆಗಳಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗ್ತದೆ. ನೆಕ್ಸ್ಟ್ 174ನೇ ಪ್ರಶ್ನೆ, ಮೊದಲ ಪ್ರತ್ಯೇಕವಾದ ಪ್ರತಿಜೀವಕ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪೆನ್ಸಿಲಿನ್. ಇನ್ನು 175ನೇ ಪ್ರಶ್ನೆ, ವಿನೆಗರ್ ಇದರ ಸಾಮಾನ್ಯ ಹೆಸರು ಏನಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅಸಿಟಿಕ್ ಆಮ್ಲ. ಇದು ಎರಡನೇ ಸಾರಿ ಈಗ ಕ್ವಶನ್ ರಿಪೀಟ್ ಆಗಿದ್ದು, ಆಲ್ರೆಡಿ ಒಮ್ಮೆ ಬಂದಿತ್ತು, ಮತ್ತೆ ಒಮ್ಮೆ ಕೂಡ ಬಂದಿದೆ. ಇನ್ನು ಪ್ರೋಟೀನ್ಗಳ ಜೀರ್ಣಕ್ರಿಯೆಗೆ ಇಲ್ಲಿ ಪ್ರಾರಂಭವಾಗುತ್ತದೆ. ಪ್ರೋಟೀನ್ಗಳ ಜೀರ್ಣಕ್ರಿಯೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹೊಟ್ಟೆಯಲ್ಲಿ. ಇನ್ನು ಅನ್ಮೋಸಿಯಾ ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ನೀಡಿ ಅಂತ ಹೇಳಿದರೆ ವಾಸನೆಗೆ ಪ್ರಜ್ಞೆಯ ನಷ್ಟ.
ನೆಕ್ಸ್ಟ್ ಪ್ರಶ್ನೆ, ಹೂವುಗಳು ಮತ್ತು ಬೀಜಗಳನ್ನು ಹೊಂದಿರುವ ಸಸ್ಯಗಳನ್ನು ಹೀಗೆ ಕರೆಯಲಾಗುತ್ತದೆ ಅಂತ ಕೇಳಿದ್ರೆ ಹೂವುಗಳನ್ನು ಇರ್ತಾವೆ ಮತ್ತು ಬೀಜಗಳನ್ನು ಇರ್ತಾವೆ. ಇಂಥ ಸಸ್ಯಗಳು ಯಾವಪ್ಪ ಅಂದ್ರೆ ಅಂಜಿಯೋಸ್ಪರ್ಮ್ ಅಂತ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ 178ನೇ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಎಲೆಗಳನ್ನು ಹೀನವಾಗಿ ಬಳಸುವ ಮರ, ಹೀನವಾಗಿ ಬಳಸುವ ಮರ ಯಾವುದಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ, ಲಾಸೋನಿಯಾ. ಈ ಕೆಳಗಿನವುಗಳಲ್ಲಿ ಯಾವುದು ಶಕ್ತಿಯನ್ನು ಒದಗಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರ ವಿಟಮಿನ್. 181ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಳೆಬಿಲ್ಲಿನಲ್ಲಿ ಬಣ್ಣವಲ್ಲ? ಮಳೆಬಿಲ್ಲಿನಂದೇ ಅಂದ್ರೆ ನಿಮ್ಗೆ ಏಳು ಏನು ಬಣ್ಣ ಅದಲ್ಲ, ಆ ಬಣ್ಣದಲ್ಲಿ ಇದರಲ್ಲಿ ಇರದೇ ಇರುವ ಬಣ್ಣ ಯಾವುದು ಅಂತ ಕೇಳಿದಾರೆ. ಇದಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರ ಕಪ್ಪು ಬಣ್ಣ ಇರ್ತದೆ. ಸ್ನೇಹಿತರೆ, ಏಳು ಬಣ್ಣಗಳು ಇರ್ತವೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಬೆಳಕು ಪಾಠದಲ್ಲಿ ಹೇಳಬೇಕಾದ್ರೆ ಯಾವ ಬಣ್ಣ ಇರ್ತವೆ ಅಂತೇಳಿ ಆಲ್ರೆಡಿ ತಿಳಿಸಿದ್ದೀನಿ. ಅದನ್ನು ಯಾರಾದರೂ ಕ್ಲಾಸ್ ನೋಡಿಲ್ಲ ಅಂದ್ರೆ ಹೋಗಿ ಕ್ಲಾಸ್ ಕೂಡ ನೋಡಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈಗ ಪ್ರತಿನಿತ್ಯ ನಾವು ಡೈಲಿ ಒಂದು ಕ್ಲಾಸನ್ನು ತಗೋತೀವಿ. ಪ್ರತಿನಿತ್ಯ ಕ್ಲಾಸಲ್ಲಿ 50 ಪ್ರಶ್ನೆಗಳನ್ನು ಸೈನ್ಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಪ್ರತಿ ಲಿಸ್ಟ್ ಪ್ರತಿದಿನದ ಕ್ಲಾಸ್ ಕೂಡ ಪ್ಲೇಲಿಸ್ಟಲ್ಲಿ ಇರ್ತಾವೆ. ಒಂದು ವಿಡಿಯೋ ನೋಡಿದರೆ ಕಂಟಿನ್ಯೂಸ್ ಆಗಿ ಬರ್ತಿರ್ತಾವೆ. ಆದಷ್ಟು ಎಲ್ಲ ವಿಡಿಯೋ ನೋಡಿ, ಫಸ್ಟಿಂದ ನೋಡಿದ್ರೆ ಲಾಸ್ಟಿವರೆಗೆ ನೋಡಿದ್ರೆ ಅಂದ್ರೆ ಸರಿಯಾಗಿ ಅರ್ಥ ಆಗ್ತವೆ. ಇನ್ನು 182ನೇ ಪ್ರಶ್ನೆ, ಮದ್ಯದ ಕುದಿಯುವ ಬಿಂದು ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 78 ಡಿಗ್ರಿ ಸೆಲ್ಸಿಯಸ್. ಇನ್ನು 183ನೇ ಪ್ರಶ್ನೆ, ಮೂತ್ರವು ಇದರಲ್ಲಿ ಉತ್ಪತ್ತಿಯಾಗುತ್ತದೆ ಅಂತ ಕೇಳಿದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೂತ್ರಪಿಂಡದಲ್ಲಿ ಉತ್ಪತ್ತಿ ಆಗ್ತದೆ. ಕಿಡ್ನಿ ಅಂತಿರಲ್ಲ, ಅವಕ್ಕೆ ಮೂತ್ರಪಿಂಡ ಅಂತಲೂ ಕರೀತಾರೆ. ಇನ್ನು 184ನೇ ಪ್ರಶ್ನೆ, ಪಕ್ಷಿಗಳು ಸಾಮಾನ್ಯವಾಗಿ ಏಕವನ್ನು ಹೊಂದಿರುತ್ತವೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ಅಂಡಾಶಯ. ಜೀವಕೋಶಗಳ ಅಧ್ಯಯನದೊಂದಿಗೆ ವ್ಯವಹರಿಸುವ ಜೀವಶಾಸ್ತ್ರದ ಶಾಖೆಯನ್ನು ಹೀಗೆಂದು ಕರೀತಾರೆ ಅಂತ ಹೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸೈಟೋಲಜಿ. ಈ ಕೆಳಗಿನ ಯಾವ ಅನಿಲವನ್ನು ಬೀದಿ ದೀಪಗಳ ಹಳದಿ ದೀಪಗಳಲ್ಲಿ ಬಳಸಲಾಗುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ, ಸೋಡಿಯಂ. ನಾವು 187ನೇ ಪ್ರಶ್ನೆ ನೋಡೋದಾದರೆ, ಹೆಚ್ಚಿನ ಎತ್ತರದಲ್ಲಿ ನೀರಿನ ಕುದಿಯುವ ಬಿಂದು ಅದರ ಕಾರಣದಿಂದಾಗಿ ಕಡಿಮೆ ಆಗ್ತದಂತ ಕೇಳಿದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಡಿಮೆ ವಾತಾವರಣದ ಒತ್ತಡ. ಈ ಕೆಳಗಿನ ಯಾವ ಅಂಗವು ಮಾನವನ ದೇಹದಲ್ಲಿ ನೀರಿನ ಸಮತೋಲನಕ್ಕೆ ಕಾರಣವಾಗಿದೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೂತ್ರಪಿಂಡ. ರಸಗೊಬ್ಬರ ತಯಾರಿಕೆಗಳಲ್ಲಿ ಕೆಳಗಿನ ಯಾವ ಅಂಶವನ್ನು ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಪೊಟ್ಯಾಷಿಯಂ.
ಎಲ್ಲ ಆಮ್ಲಗಳಲ್ಲಿ ಯಾವ ಅಂಶವು ಸಾಮಾನ್ಯವಾಗಿದೆ? ಸರಿಯಾದ ಉತ್ತರ ಹೈಡ್ರೋಜನ್. ಇನ್ನು 191ನೇ ಪ್ರಶ್ನೆ, ದ್ವಿದಳ ಧಾನ್ಯಗಳು ಮತ್ತು ಇದರ ಉತ್ತಮ ಮೂಲವಾಗಿವೆ. ದ್ವಿದಳ ಧಾನ್ಯಗಳು ಎದಕ್ಕೆ ಉತ್ತಮ ಮೂಲ ಆಗ್ಯಾವಪ್ಪ ಅಂದರೆ ಇವಕ್ಕೂ ಪ್ರೋಟೀನ್ಗಳನ್ನು ಒದಗಿಸ್ತವೆ. 192ನೇ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ವಿಘಟನೀಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಪೇಪರ್. ಅಳತೆಗಾಗಿ ಒಂದು ಗಂಟು ಬಳಸಲಾಗುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹಡಗುಗಳ ವೇಗ. 194ನೇ ಪ್ರಶ್ನೆ, ಅತಿಯಾದ ಮದ್ಯಪಾನದಿಂದ ಹಾನಿಗೊಳಗಾಗುವ ಅಂಗ. ಡೈಲಿ ಕುಡಿಯೋರಿಗೆ, ಕುಡುಕರಿಗೆ ಅಂತ ಹೇಳಿದ್ದು ವಿಡಿಯೋ ಅದು, ಕುಡುಕರಿಗೆ ಟ್ಯಾಗ್ ಮಾಡಿರಪ್ಪ ಇದು ಏನೇನೈತೆ ಅಂತೇಳಿ. ಇದಕ್ಕೆ 194ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಕೃತ. ಇನ್ನು ಕೆಳಗಿನ ಕಾಯಿಲೆಗಳಲ್ಲಿ ಕಬ್ಬಿಣದ ಕೊರತೆಯಿಂದ ಉಂಟಾಗುತ್ತದೆ ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ರಕ್ತಹೀನತೆ. ಜೆನೆಟಿಕ್ ಇಂಜಿನಿಯರಿಂಗ್ ಇದರ ಒಂದು ಶಾಖೆವಾಗಿದೆ ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಜೀವಶಾಸ್ತ್ರ. ನೆಕ್ಸ್ಟ್ ಪ್ರಶ್ನೆ, ಹಿಮಾವೃತ ರಸ್ತೆಗಳಲ್ಲಿ ಮಂಜುಗಡ್ಡೆಯನ್ನು ಕರಗಿಸಲು ಡ್ಯಾಶ್ ಮಿಶ್ರಣವಾಗಿದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಈ ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದಲ್ಲಿ ಕಠಿಣವಾದ ವಸ್ತುವಾಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಬಿ ದಂತಕವಚ. ಇದು ಕೂಡ ರಿಪೀಟ್ ಆಗಿದೆ, ಆಲ್ರೆಡಿ ಮೊನ್ನೆ ಕೂಡ ಒಂದು ಬಂದಿತ್ತು ಕ್ವಶನ್, ಮೂರನೇ ಕ್ಲಾಸ್ನ ಎರಡನೇ ಕ್ಲಾಸಲ್ಲಿ ಕೂಡ ಬಂದಿತ್ತು. ನೆಕ್ಸ್ಟ್ ಪ್ರಶ್ನೆ 199ನೇ ಪ್ರಶ್ನೆ, ಬಣ್ಣ ಕುರುಡುತನ ಹೊಂದಿರುವ ವ್ಯಕ್ತಿಯು ಕೆಳಗಿನಗಳಲ್ಲಿ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಂದು ಕೆಂಪು ಮತ್ತು ಹಸಿರು. 200ನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯ ಸಮಯದಲ್ಲಿ ಬಿಡುಗಡೆಯಾಗುವ ಅನಿಲ. ಇದಕ್ಕೆ ಸರಿಯಾದ ಉತ್ತರ ಬಂದು ಬಿ ಆಗಿರ್ತದೆ. ಸ್ನೇಹಿತರೆ, ನಾವೀಗ ಒಟ್ಟಾರೆಯಾಗಿ 200 ಪ್ರಶ್ನೆಗಳನ್ನು ಪ್ರತಿನಿತ್ಯ 50ರಂತೆ 200 ಪ್ರಶ್ನೆಗಳನ್ನು ಈಗ ಈ 4ನೇ ಕ್ಲಾಸ್ನಲ್ಲಿ ಚರ್ಚಿಸಲಾಯಿತು. ಈಗ ಸ್ನೇಹಿತರೆ, ನೀವೇನಾದರೂ ಇದಕ್ಕಿಂತ ಮೊದಲು ಮಾಡಿರುವ ಕ್ಲಾಸ್ಗಳನ್ನು ಅಥವಾ ಪ್ರಶ್ನೆಗಳನ್ನ ನೋಡಿಲ್ಲಪ್ಪ ಅಂದ್ರೆ ಪ್ಲೇಲಿಸ್ಟಲ್ಲಿ ಇರ್ತಾವೆ, ಪ್ರತಿಯೊಂದು ಕ್ಲಾಸ್ಗೆ ಸಂಬಂಧಿಸಿದಂತೆ ಕ್ಲಾಸ್ 1 ಕ್ಲಾಸ್ 2 ಅಂತ ಇರ್ತಾವೆ, ಹೋಗಿ ಕ್ಲಿಕ್ ಮಾಡಿ ಒಟ್ಟು ಪ್ರಶ್ನೆಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಬೇರೆ ಯಾವುದಾದರೂ ಕ್ಲಾಸ್ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾವು ಪ್ರತಿನಿತ್ಯ ಕ್ಲಾಸನ್ನು ಮಾಡ್ತೀವಿ. ಸ್ನೇಹಿತರೆ, ನಿಮಗೇನಾದರೂ ಈ ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದಂತೆ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ GKಗೆ ಸಂಬಂಧಿಸಿದಂತೆ ಭಾರತ ಸಂವಿಧಾನ ಆಗಿರ್ಬೋದು, ಭಾರತದ ಇತಿಹಾಸ, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ಗೆ ಸಂಬಂಧಿಸಿದಂತೆ, ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ, ಸಿಲೆಬಸ್ಸಲ್ಲಿರುವ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಈ ನೋಟ್ಸ್ಗಳು ಕೇವಲ 200 ರೂಪಾಯಿಗೆ ನಿಮಗೆ ಸಿಗುತ್ತೆ. ನಾವು ಆಲ್ರೆಡಿ ಹೇಳಿದೆ. ಅದ್ರ ಜೊತೆಗೆ ಈ PDF ಕೂಡ, ಏನು ಕ್ಲಾಸ್ ಹೇಳಕತ್ತಿಲ್ಲ, ಈ PDFನ್ನು ಕೂಡ ನಿಮಗೆ ಕಳಿಸ್ತೀವಿ. ಇದರಲ್ಲಿ ಓಲ್ಡ್ ಕ್ವಶನ್ ಪೇಪರ್ಗಳು ಕೂಡ ಇರ್ತವೆ, ಕ್ವಶನ್ಗಳು ಅವನು ಕೂಡ ಕಂಟಿನ್ಯೂ ಆಗಿ ಕ್ಲಾಸ್ ಮಾಡಿ ಕೂಡ ನಿಮಗೆ ಹೇಳ್ತೀವಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, RRB group ಡಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆದ ಓಲ್ಡ್ ಕ್ಲಾಸ್ಗಳು ಕೂಡ, ಓಲ್ಡ್ ಕ್ವಶನ್ಗಳು ಕೂಡ ಇರ್ತವೆ. ಸ್ನೇಹಿತರೆ, ಇದು PDF ಜೊತೆಗೆ ನಿಮಗೆ ನಮ್ಮ ಸಿಲೆಬಸ್ಸಲ್ಲಿರುವ ಎಲ್ಲ ನೋಟ್ಸ್ಗಳು ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಹೇಳ್ತೀನಿ ನೋಡಿ ಸ್ನೇಹಿತರೆ, 9538151535. ಈ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದರೆ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ PDFನ್ನು ಕೂಡ ನಿಮಗೆ ಕೇವಲ 200 ರೂಪಾಯಿದಾಗಿ ನಿಮಗೆ ನೀಡ್ತಾರೆ. ಸ್ನೇಹಿತರೆ, ಅದರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮಗೆ ಉಚಿತವಾಗಿ ಕೂಡ ಇವರು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಈ ನಂಬರ್ನ ಸಂಪರ್ಕಿಸಿ ನೀವು ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.